ಇಳಕಲ್ ತಾಲೂಕಿನ ಬಲಕುಂದಿ ಗ್ರಾಮ ಪಂಚಾಯಿತಿಯಲ್ಲಿ ವಿಜಯಪುರ ಹಾಗೂ ಬಾಗಲಕೋಟೆ ಜಿಲ್ಲೆಗಳ ಕಾಯಕ ಬಂಧುಗಳ ವಿಷಯಾಧಾರಿತ ತರಬೇತಿದಾರರ ಕಾರ್ಯಕ್ರಮದ ಅಡಿಯಲ್ಲಿ ಬಲಕುಂದಿ ಗ್ರಾಮ ಪಂಚಾಯಿತಿಯಲ್ಲಿ ಮೂವತ್ತು ಜನ ಶಿಬಿರಾರ್ಥಿಗಳು ಭೇಟಿ ನೀಡಿದರು. ಇದೇ ವೇಳೆ ಸಂವಿಧಾನದ ಅಂಗವಾಗಿ ಗ್ರಾಮ ಪಂಚಾಯಿತಿ ಮುಂದೆ ಸಾಮೂಹಿಕವಾಗಿ ಪೂರ್ವಪೀಠಿಕೆ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದರು. ಇದೇ ಸಂದರ್ಭದಲ್ಲಿ ರಿಚ್ ಸಂಸ್ಥೆ ಬಾಗಲಕೋಟಿನ ಗ್ರಾಮ ಸ್ವರಾಜ್ ಅಭಿಯಾನದ ಮಾಸ್ಟರ್ ಟ್ರೈನರ್ ಆದ ಶ್ರೀಕುಮಾರ್ ಜೆಎನ್ ಅವರು ಕರ್ನಾಟಕ ಬಾಲ್ಯ ವಿವಾಹ ವಿರೋಧ ವೇದಿಕೆ ಭಿತ್ತಿಪತ್ರ ಹಾಗೂ ಮಕ್ಕಳ ಹಕ್ಕುಗಳ ಕುರಿತು ಕೈಪಿಡಿ ಬಿಡುಗಡೆ ಮಾಡಿದರು. ಈ ಸಂದರ್ಭದಲ್ಲಿ ತಾಲೂಕು ತಾಂತ್ರಿಕ ಸಹಾಯಕರಾದ ಶ್ರೀ ವಿಶ್ವನಾಥ್ ಹೆಬ್ಬಾಳ್, ತಾಲೂಕು ಐಎಸ್ಸಿ ಸಂಯೋಜಕರಾದ ಶ್ರೀಮತಿ ಯಲ್ಲಮ್ಮ ಬಂಡ್ರಿ, ಬಸವರಾಜ್ ಬೇವೂರ್, ಸ್ವರಾಜ್ ಮಾಸ್ಟರ್ ಟ್ರೈನರ್ ಫ್ರಾಡ್ ಸಂಸ್ಥೆಯ ಮುಧೋಳ್, ಗ್ರಾಮ ಪಂಚಾಯತಿ ಸದಸ್ಯರು, ಕಾರ್ಯದರ್ಶಿಗಳು, ಬಿಎಫ್ಟಿ ಸೇರಿದಂತೆ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು, ಗ್ರಾಮದ ಹಿರಿಯರು ಉಪಸ್ಥಿತರಿದ್ದರು.
ಸಹಿತ ಹೇಳ್ತಾರ. ಬಹಳ ಒಂದು ಇನ್ಫಾರ್ಮೇಟಿವ್ ಇರ್ತಕ್ಕಂಥದ್ದು. ಬಾರ್ಕೋಡ್ ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡುವಂಥದ್ದು ಇತ್ತು, ಅವಾಗ ತಯಾರು ಮಾಡಿದ್ದು. ಈಗ ಆಲ್ರೆಡಿ ಅದು ಲಾಗಿನ್ ಲಾಕ್ ಆಗೈತಿ. ಈಗ ಡೈರೆಕ್ಟ್ ಪಂಚಾಯತಿ ಲಾಗಿನ್ ಒಂದ ಐತಿ. ನೆಕ್ಸ್ಟ್ ಇನ್ನೊಂದು ನಾಟಕ ಇತ್ತು ಅನ್ಕೊಂಡೆ ನಾನು.
ನಾವು ಮಾಡಿಸ್ತೀವಿ ಅಷ್ಟೇ ಗೊತ್ತಿರೋದು ನಮ್ಗೆ. ಮುಂದೆ ಏನು ಕೆಲಸ ನಾವು ಮಾಡಿಸಿಲ್ಲ ಜಾಸ್ತಿ, ನಮಗೆ ಗೊತ್ತಿದ್ದು ಇಷ್ಟೇ.
ಐದು ವರ್ಷಲಿದ್ದ ಮೇಟ್ ಮಾಡತ್ತಿ.
ಹಾ, ಮೇಟ್ ಮಾಡಿದ್ವಿ ಸರ್.
ಮೇಟ್ ಕೆಲಸ ಏನಪ್ಪಾ?
ಮೇಟ್ ಕೆಲಸ ಅಂದ್ರೆ ಮೊದಲು ಎನ್ ಎಮ್ ಆರ್ ತಗೊಂಡು ಕೆಲಸ ಮಾಡಿಸ್ತೀವಿ sir ಲೇಬರ್ಗೆ.
ಮೊದಲು ಏನ್ ಮಾಡ್ತೀನಿ ಫಸ್ಟ್? N M R direct ಕೊಟ್ಬಿಡ್ತಾರಂಗ?
ಇಲ್ಲ sir, six form six form ಬರ್ದು ಕೊಡ್ತೀವಿ ಸರ್.
ಏನ್ ಮಾಡ್ತೀವಿ? ಸಿಕ್ಸ್ ಫಾರ್ಮ್ ಕೊಡು. ಯಾರಿಗೆ ಕೊಡ್ತೀವಿ ಸಿಕ್ಸ್?
ಸಿಕ್ಸ್ ಫಾರ್ಮ್ ಬರ್ದು ನಾವು ಅಯ್ಯಪ್ಪ ಅವ್ರ ಕೈ ಕೊಡ್ತೀವಿ ಸರ್.
ಅಯ್ಯಪ್ಪ.
ಹಾ, ಪಂಚಾಯತಿ ಕೊಡ್ತೀವಿ ಸರ್.
ಸೊ ಸಿಕ್ಸ್ ಅಂದ್ರೆ ಏನದು?
ಆ ಸಿಕ್ಸ್ ಅಂದ್ರೆ ನಾವು ಲೇಬರ್ದ ಹೆಸರು ಬರ್ದು ಕೊಡೋದು ಸರ್.
ಅದನ್ನ ಒಂದು ಪಟ್ಟಿ ಮಾಡಿ ಕೊಡ್ತೀರಿ, ಅದಕ್ಕೆ ಸಿಕ್ಸ್ ಅಂತ.
ಆ ಪಟ್ಟಿ ಮಾಡ್ಕೊಡೋದು ಸರ್, ಸಿಕ್ಸ್ ಅಂತ.
ಅಂದ್ರೆ ಕೆಲಸಕ್ಕಾಗಿ ಬೇಡಿಕೆ, ಇಷ್ಟು ಮಂದಿ ಕೆಲಸ ಬೇಕಂತೇಳಿ ನೀವು ಕೊಡ್ತೀರಿ.
ಕೆಲಸಕ್ಕಾಗಿ ಬಿಡ್ತೀವಿ ಸರ್, ಕೊಡ್ತೀವಿ. ಹೌದು ಸರ್.
ನಿಮ್ ತಂಡದಾಗ ಎಷ್ಟು ಮಂದಿ ಇದಾರ?
ನಮ್ಮ ತಂಡದಲ್ಲಿ ಸರ್ ನೂರು ಜನ ಅದ ಸರ್. ಮಾಡಿಸ್ತೀವಿ ಸರ್. ಆಗತ್ತೆ ಸರ್, ಆದ್ರೆ ನಮ್ ಬಿಟ್ಟು ಯಾರು ಹೋಗಲ್ಲ ಸರ್, ನನ್ನ ಕಡೆಯಿಂದ ಯಾರು ಹೋಗೋದಿಲ್ಲ ಸರ್.
ಕೇಳಿಸೋಲ್ತನ ನನ್ನ ಮೈಕ್ ಧ್ವನಿನ ಮೈಕಿನ ಜೋರು ಐತಿ.
ಹಾಂ
ಈಗ ಎಲ್ಲರೂ ನೀ ನೂರು ಮಂದಿಗೆ ಕೆಲಸಕ್ಕ ಅರ್ಜಿ ಕೊಟ್ಟಿ, ನೂರು ಮಂದಿ ಕೆಲಸ ಕೊಡ್ತಾರ ಪಿಡಿಯೋರು?
ಹಾಂ ಸರ್. ಹಾಂ ಸರ್. ನೂರು ಜನ ಕೊಡ್ತಾರೆ ಸರ್.
ನೂರು ಮಂದಿ ಕೊಡ್ತಾರ, ಯಾರು ಒಂದು ಬಿಟ್ಟಿಲ್ಲ.
ಹಾಂ, ಕೊಡ್ತಾರೆ ಸರ್. ಯಾರಿಗೂ ಬಿಡಿಲ್ಲ ಸರ್, ಎಲ್ಲರಿಗೂ ಕೊಡ್ತಾರೆ ಸರ್.
ಒಳ್ಳೆ, ಒಳ್ಳೆ.
ಆ ಪಗಾರ ಸರ್ ಬಜೆಟ್ ಇತ್ತಂದ್ರೆ ಹಿಂದಲೇ ಬೀಳುತ್ತೆ ಸರ್, ಒಂದು ವಾರದಲ್ಲೇ ಬೀಳುತ್ತೆ ಸರ್. ಬಜೆಟ್ ಇತ್ತಂದ್ರೆ ಬೀಳುತ್ತೆ, ಬಜೆಟ್ ಇರ್ಲಿಕ್ಕಂದ್ರೆ ಒಂದು ಒಂದು ತಿಂಗಳಾಗ್ಬೋದು, ಒಂದೂವರೆ ತಿಂಗಳಾಗ್ಬೋದು ಸರ್.
ಇದು ಹೆಂಗಾಗೈತಂದ್ರ ಹಾ ಅದನ್ನ ಸೌಲಭ್ಯ ಅಂತ ದೊರಕಿಸ್ಕೊಟ್ಟಿಲ್ಲ ಎನ್ನೂರು.
ಹೇಳಲಿಕ್ಕೆ ಆಗ್ತಾ ಇಲ್ಲ.
ಅದನ್ನ ಆ ತನ್ನ ದಿನನಿತ್ಯದ ಕೆಲಸ ಅಂತ ದೊರಕಿಸ್ಕೊಟ್ಟಾನ. ಅವ ತನ್ನ ಜೊತೆಗಿರ್ತಕ್ಕಂಥ ವಿಶೇಷ ಚೇತನರನ್ನ ಕರ್ಕೊಂಡು ಕೆಲ್ಸಕ್ಕೆ ಹೋಗ್ತಾನ. ತನ್ನದು ಏನು ಉಳಿದು ಲೇಬರ್ಸ್ ಅದಾರ ಅವ್ರ ಜೊತೆಗೇನ ಈ ವಿಶೇಷ ಚೇತನರನ್ನು ಸಹಿತ ಹಾಕೊಂಡು ಮೆಜರ್ಮೆಂಟ್ ಬರುವಂಗ ಕೆಲಸ ಮಾಡಿಸಿ ಅವ್ರಿಗೂ ಸಹಿತ ಎನ್ ಎಂ ಆರ್ ಕೊಡಿಸಿದ್. ಯಾರಿಗಾರ ವಿಶೇಷ ಚೇತನದವ್ರು ಪೇಮೆಂಟ್ ಆಗಲಾರ್ದೈತನಪ್ಪ?
ಇಲ್ಲ ಸರ್, ಎಲ್ಲರಿಗೂ ಆಗಿದೆ ಸರ್.
ಪೇಮೆಂಟ್ ಹಾಕ್ಬೇಕಂದ್ರೆ ಅವ್ರ ಕೆಲಸ ಬಂದೈತಿ, ಕೆಲಸದ ಪ್ರಮಾಣ ಬಂದೈತಿ.
ಅದು ಬಂದೈತೆ ಸರ್. ಕೆಲಸದ ಪ್ರಮಾಣ ಬಂದೈತೆ ಸರ್.
ಅಂದ್ರೆ ನೀನು ಉಳಿದ ಲೇಬರ್ಸು ಆ ಕೆಲಸದ ಪ್ರಮಾಣ ಅದ್ರ ಕವರ್ ಮಾಡಿಕೊಡ್ತಾರೆ.
ಹಾಂ, ಅದ್ರಾಗ ಕವರ್ ಮಾಡ್ಕೊಡ್ತಾರೆ ಸರ್.
ಆ ಥರ ಅದನ್ನ ವಿಶೇಷ ಅಂತ ಕೊಟ್ಟಿ ನಾವು, ತನ್ನ ದಿನನಿತ್ಯದ ಕೆಲಸ ಅಂತೇಳಿ ಅದನ್ನು ಮಾಡಿಸ್ಕೊಟ್ಟಾನ. ಹ್ಮ್? ಬೇರೆ ಇನ್ನೊಬ್ರು ಮೀಟ್ ಇನ್ನೊಬ್ರು ಮೀಟ್ ಕರ್ಸಿ.
ಹಾಂ ಸರ್.
ವಿಶೇಷ ಚೇತನರಿಗೆ ಈಗ ನೀವು ಎಷ್ಟು ಎಷ್ಟು ದಿನ ಮಾನವ ದಿನಗಳನ್ನ ಕೊಡಿಸ್ತೀರಿ?